ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಅದ್ಭುತವಾದಂಥ ಒಂದು ಮೂಲಿಕೆ ನೀವು ಎಲ್ಲ ನೋಡಿರ್ತೀರ, ನೋಡ್ದಿರೋದೇನೂ ಅಲ್ಲ. ಆದರೆ ಈಗ ನಾವು ಈ ಅಮಾವಾಸ್ಯೆ ಇದು ಪುಷ್ಯ ನಕ್ಷತ್ರದಲ್ಲಿ ಇದನ್ನು ನಾನು ತರಿಸಿರೋದು, ಎಲ್ಲ ಪೂಜೆ ಮಾಡಿ ಇದನ್ನು ತರಿಸಿರೋದು. ಇದನ್ನೆಲ್ಲ ಯಾವ್ಯಾವ ಕೆಲಸಗಳಿಗೆ ಬರುತ್ತೆ ಅಂದರೆ, ಇದು ನಮಗೆ ದೇವತೆಗಳಿಗೆ ಅಷ್ಟಬಂಧನೆಗೆ, ಮತ್ತು ದೇವತೆಗಳ ಚಕ್ರಗಳಿಗೆ, ಮತ್ತು ದೇವತೆಯ ಆಕರ್ಷಣೆಗೆ, ಮತ್ತು ಜನ ಆಕರ್ಷಣೆಗೆ, ಮತ್ತು ಪ್ರಾಣಿ ಪಕ್ಷಿ ಸ್ತಂಭನಕ್ಕೆ ಆಕರ್ಷಣೆಗೆ, ಮತ್ತು ಜನಗಳ ಸ್ತಂಭನಕ್ಕೆ, ಸ್ತ್ರೀ ಪುರುಷ ವಶೀಕರಣಕ್ಕೆ, ಮತ್ತು ಇದರಿಂದ ಇನ್ನೂ ಹಲವಾರು ಕಾರ್ಯಗಳಿಗೆ ಸಿದ್ಧಿಯಾಗುತ್ತೆ. ಸ್ತ್ರೀ ಪುರುಷರಲ್ಲಿ ಒಂದು ರೀತಿಯಲ್ಲಿ ಅನ್ಯೋನ್ಯತೆ ಇರೋದಿಲ್ಲ, ಅವರಿಗೆ ಇದರಿಂದ ಒಂದು ಒಳ್ಳೆಯ ಲಾಭ ಸಿಗುತ್ತೆ, ಒಳ್ಳೆಯ ಅನುಕೂಲ ಆಗುತ್ತೆ. ಸ್ತ್ರೀ ಪುರುಷರು ಇದರಿಂದ ವಶೀಕರಣರಾಗ್ಬೋದು, ಇದರಿಂದ ವಶೀಕರಣ ಆಗುತ್ತೆ, ಮತ್ತು ಸ್ತಂಭನ ಆಗುತ್ತೆ, ಆಕರ್ಷಣೆ ಆಗುತ್ತೆ. ಇನ್ನೂ ಹಲವಾರು ರೀತಿಯಾದಂಥ ಅದ್ಭುತಗಳು ನಿಮಗೆ ಹೇಳೋಕ್ಕಾಗದಂಥವು ಇದ್ದಾವೆ. ಇನ್ನು ಅವೆಲ್ಲ ನಾವು ಇದರಲ್ಲೆಲ್ಲ ನಾವು ತಿಳ್ಸೋಕ್ಕೂ ಆಗಲ್ಲ ಅಂತಹ ಒಂದು ರಹಸ್ಯದವೆಲ್ಲ ಇದ್ದಾವೆ. ಇದರಲ್ಲಿ ತುಂಬ ರಹಸ್ಯ ಇದೆ. ಪುರುಷರಲ್ಲಿ ಏನಾದರೂ ಏರುಪೇರುಗಳಿದ್ರೂ ಕೂಡ ಅದರಿಂದ ಇವರು ಅವ್ರನ್ನ ಸರಿಪಡಿಸೋಂಥ ಒಂದು ಶಕ್ತಿಗಳು ಇದರಲ್ಲಿದೆ. ಅಂಥ ಒಂದು ಅದ್ಭುತವಾದಂಥ ಒಂದು ಇದು ಬ್ರಹ್ಮದಂಡಿ ಗಿಡ. ಈ ಬ್ರಹ್ಮದಂಡಿ ಗಿಡ ಅಂದ್ರೇ ಅದಕ್ಕೆ ಹೆಸರೇ ಬಂದಿದೆ ಬ್ರಹ್ಮದಂಡಿ ಅಂತ. ಆ ಬ್ರಹ್ಮದಂಡಿ ಮೂಲಿಕೆ ಅಂದ್ರೇ ನಮಗೆ ಬ್ರಹ್ಮನ ಹಾಗೆ ಕೆಲಸ ಮಾಡುತ್ತಿದ್ದು. ಬ್ರಹ್ಮ ಯಾವ ರೀತಿಯಾಗಿ ನಮ್ಮ ಹಣೆ ಬರನ ಬರಿತಾನೋ ಅದೇ ರೀತಿಯಾಗಿ ಈ ಮೂಲಿಕೆಯಿಂದ ನಮಗೆ ಕಾರ್ಯಗಳು ಸಿದ್ಧಿ ಆಗ್ತವೆ. ಇದ್ರ ದೇವತಾ ಆಕರ್ಷಣೆಗೆ ಅದ್ಭುತವಾದಂಥ ಕಾರ್ಯ ಸಿದ್ಧಿ ಆಗುತ್ತೆ ಇದು. ಮತ್ತು ಸ್ತ್ರೀ ಪುರುಷರನ್ನ ಆಕರ್ಷಣೆ ಮಾಡ್ಕೋಬೋದು. ಇದನ್ನು ಏನು ಮಾಡಬೇಕು ಅಂದರೆ, ಬೇರೊಂದು ಕೆಲ್ಸಕ್ಕೆ ಬರುತ್ತೆ, ಎಲೆ ಕಾಂಡ ಎಲೆಗಳು ಅದೊಂದು ಕೆಲ್ಸಕ್ಕೆ ಬರುತ್ತೆ. ಎಲೆ ಬಂದು ಚೆನ್ನಾಗಿ ಒಣಗಿಸ್ಬಿಟ್ಟು, ಚೆನ್ನಾಗಿ ಒಣಗಿದ ನಂತರ ಎಲೆಗಳೆಲ್ಲ ತಗೊಂಡು ಪೌಡ್ರ್ ಮಾಡಿಬಿಟ್ಟು ಅದನ್ನು ನಾವು ಯಾವ ಸ್ತ್ರೀ ಪುರುಷರಿಗೆ ನಾವು ಅದನ್ನು ಒಂದು ಅದ್ರ ಜೊತೆಯಲ್ಲಿ ಏನು ಮಾಡಬೇಕು ಅಂದರೆ, ಇದ್ರ ಜೊತೆಯಲ್ಲಿ ಇದು ಎಲೆ ಎಲ್ಲ ಕುಟ್ಟಿ ಪೌಡ್ರ್ ಮಾಡಿರ್ತೀವಲ್ಲ, ಅದ್ರ ಜೊತೆಯಲ್ಲಿ ಇದನ್ನು ಮತ್ತಿನ್ನೊಂದು ವಸ್ತುಗಳು ಹಾಕ್ಕೋಬೇಕು. ವಸ್ತುಗಳು ಏನಂದರೆ, ಇದು ಕೋತಿದು ಇದು ಇರುತ್ತಲ್ವ, ಪಿತ್ತ ಇರುತ್ತಲ್ವ ಕೋತಿದು, ಅದನ್ನು ಒಣಗಿಸ್ಬಿಟ್ಟು ತಗೊಂಡು ಬಂದು ಶನಿವಾರ ದಿವಸ ಕೋತಿದು ತೊಗೊಂಡು ಬರಬೇಕು. ಆ ಪಿತ್ತಕೋಶನ ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಚೆನ್ನಾಗಿ ಪೌಡ್ರ್ ಮಾಡಿಬಿಟ್ಟು ಈ ಬ್ರಹ್ಮದಂಡಿ ಬೇರೆ ಎಲೆನ ಒಣಗಿಸ್ಬಿಟ್ಟು ಚೆನ್ನಾಗಿ ಜರಡಿ ಹಿಡ್ಕೊಂಡು ಅದನ್ನು ಇದನ್ನು ಎರಡೂ ಸೇರಿಸ್ಬಿಟ್ಟು ಅದನ್ನು ಸ್ತ್ರೀ ಪುರುಷ ವಶೀಕರಣದ ಮಂತ್ರನ ಹೇಳ್ಬಿಟ್ಟು ಅದನ್ನು ಸ್ತ್ರೀ ಮೇಲೆ ತಲೆ ಮೇಲೆ ಸ್ವಲ್ಪ ಒಂದು ಚಿಟಿಕೆ ಹಾಕಿದ್ರೆ ಅವಳು ಸ್ತಂಭನವಾಗಿ ವಶೀಕರಣ ಆಗ್ತಾಳೆ. ಪುರುಷ ವಶೀಕರಣ ಆಗಬೇಕು ಅಂದಾಗ ಪುರುಷನ ತಲೆ ಮೇಲೆ ಒಂದು ಚಿಟಿಕೆ ಹಾಕೋದ್ರಿಂದ ವಶೀಕರಣರಾಗ್ತಾರೆ. ಮತ್ತು ಅದು ಅಲ್ಲದೆ ಅದನ್ನು ಪೌಡ್ರ್ ಮಾಡಿರೋದನ್ನ ಎಲೆ ಅಡಿಕೆಯಲ್ಲಿ ಹಾಕ್ಕೊಳ್ಳೋದ್ರಿಂದ ವಶೀಕರಣ ಆಗ್ತಾರೆ. ಇದು ಒಂದಲ್ಲ ಒಂದು 100 ಥರದ ವಿದ್ಯೆಗಳಿದ್ದಾವೆ. ಇದ್ರನ್ನ ಮಾಡೋ ರೀತಿಯಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ, ಅಷ್ಟೊಂದಿದ್ದಾವೆ. ಮತ್ತು ಅವರು ಸ್ತಂಭನ ಆಗಬೇಕು ಅಂದಾಗ ಗೂಬೆ ಮಲ ತೊಗೊಂಡು ಬಂದು ಪೌಡ್ರ್ ಮಾಡಿಬಿಟ್ಟು ಆ ಪೌಡ್ರನ್ನು ಮಾಡಿ ಅದನ್ನು ತಲೆ ಮೇಲೆ ಯಾರು ನಿಮ್ಮ ಶತ್ರುಗಳಿರ್ತಾರೋ ಇಲ್ಲ ಮನೆಯಲ್ಲಿ ಸದಾ ಯಾವಾಗೂ ಗಲಾಟೆ ಮಾಡ್ತಿರೋ ಹೆಂಡ್ತಿ ಆಗಲಿ, ಗಲಾಟೆ ಮಾಡ್ತಿರೋ ಗಂಡ ಆಗಲಿ, ಗಲಾಟೆ ಮಾಡೋ ಅತ್ತೆ ಮಾವ ಆಗಲಿ, ಗಲಾಟೆ ಮಾಡೋ ಮಕ್ಕಳಾಗಲಿ, ಯಾರೇ ಆಗಲಿ ಅಂಥವ್ರಿಗೆ ಒಂದು ಚಿಟಿಕೆ ತಲೆ ಮೇಲೆ ಉದುರಿಸಿದ್ರೆ ಅಂದರೆ ಅವರು ನಿಮ್ಮನ್ನು ಅವ್ರು ಯಾವ ಕಾರಣಕ್ಕೂ ನಿಮಗೆ ತೊಂದರೆ ಕೊಡೋಕ್ಕೆ ಬರೋದಿಲ್ಲ, ನಿಮ್ಮ ಸುದ್ದಿಗೆ ಬರೋಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅಂಥ ಒಂದು ಅದ್ಭುತವಾದಂಥ ಇದು ಒಂದು ಬ್ರಹ್ಮದಂಡೆ. ಇನ್ನೂ ಹಲವಾರು ರೀತಿಯಲ್ಲಿದೆ ಇದು. ಇನ್ನೂ ವಶೀಕರಣಕ್ಕೆ ಅವರು ಹೊಟ್ಟೆಗೆ ಹಾಕೋದಕ್ಕೂ ವಶೀಕರಣಕ್ಕೂ ಬರುತ್ತಿದ್ದು. ಯಾವ ರೀತಿ ಏನು ಅನ್ನೋದು ಅದನ್ನು ಹೇಳೋಕ್ಕಾಗಲ್ಲ, ಅದು ಒಂದು ತುಂಬ ರಹಸ್ಯ, ಅದು ಹೇಳೋಕ್ಕಾಗಲ್ಲ ಅಂಥದ್ದಿದೆ. ಆ ಥರನೂ ಅವ್ರಿಗೆ ಹೊಟ್ಟೆಗೆ ಹಾಕ್ತಾರೆ ವಶೀಕರಣಕ್ಕೂ ಕೂಡ ಆ ರೀತಿಯಾಗಿದೆ. ಇನ್ನೂ ಇದನ್ನು ಬೇರಿನಿಂದ ಅದನ್ನು ಗಂಧ ತೆಗೆದ್ಬಿಟ್ಟು ತಿಲಕನ ಮಾಡಿ ಇಟ್ಕೊತಾರೆ. ಇನ್ನೂ ಇದನ್ನು ಹೇಳಬೇಕು ಅಂದರೆ 100ಕ್ಕೆ 100 ಇದ್ದಾವೆ, ಅವೆಲ್ಲ ನಾನು ಹೇಳೋಕ್ಕಾಗಲ್ಲ ನಿಮಗೆ. ಅರ್ಧ ಸ್ವಲ್ಪ ಹೇಳ್ಬೋದು, ಸ್ವಲ್ಪ ಹೇಳೋಕ್ಕಾಗಲ್ಲ. ಪ್ರಾಣಿ ಪಕ್ಷಿಗಳನ್ನೆಲ್ಲ ನಾವು ಆಕರ್ಷಣೆ ಮಾಡ್ಕೋಬೋದು. ಈಗ ಒಂದು ಹಸು ನಮ್ಮನ್ನು ಗುಮ್ಮಕ್ಕೆ ಬರುತ್ತೆ, ಆ ಹಸುನ ಬಂದಾಗ ನಾವು ಅದು ನಮ್ಮನ್ನು ನೋಡಿದ ತಕ್ಷಣ ಅಲ್ಲೇ ನಿಂತ್ಕೊಬಿಡ್ಬೇಕು, ಅದು ಆ ರೀತಿ ಆಗುತ್ತೆ. ಮತ್ತು ಹಸು ಹಾಲು ಕರಿಯಲ್ಲ, ಅದು ಕೂಡ ನಮಗೆ ಅದನ್ನು ಕೂಡ ನಾವು ಸರಿಪಡಿಸ್ಕೋಬೋದು. ಯಾರಿಗೆ ಏನು ಬೇಕಾದ್ರು, ಯಾವ ಪ್ರಾಣಿ ಪಕ್ಷಿಗಳು ಯಾವ ಕಾಡಲ್ಲಿ ಹೋಗಿ ನೀವು ಹುಲಿ ನಿಮ್ಮನ್ನು ಕಡಿಯೋಕ್ಕೆ ಬರ್ತೈತೆ ಅಂದ್ರೂ ಆ ಹುಲಿನೂ ಕೂಡ ನೀವು ಪಳಗಿಸ್ಕೋಬೋದು. ಅಂಥದ್ದೆಲ್ಲ ಇದರಲ್ಲಿದೆ. ಅಂಥ ಅದ್ಭುತವಾದಂಥ ಬ್ರಹ್ಮದಂಡಿ ಗಿಡ ಬೇರು ಎಲ್ಲ ಇದೆ. ಬೇರಿನಿಂದ ಒಂದು ಕೆಲಸ ಆಗುತ್ತೆ, ಬ್ರಹ್ಮದಂಡಿ ಎಲೆಯಿಂದ ಒಂದು ಕೆಲಸ ಆಗುತ್ತೆ, ಅದ್ಭುತವಾದಂಥ ವಶೀಕರಣ ಕೆಲಸ ಆಗುತ್ತೆ. ದೇವತೆಗಳನ್ನ ಆಕರ್ಷಿತರಾಗಿ ಮಾಡ್ಕೋಬೋದು. ಅದು ದೇವತೆಗಳನ್ನ ನಾವು ಹೇಳ್ದಂಥ ಕಾರ್ಯ ನಡೆಸ್ಕೊಳ್ಳೋಂಥದ್ದು ಒಂದು ಬ್ರಹ್ಮದಂಡೆ ಗಿಡ ಇದು.
ಬ್ರಹ್ಮನಿಗೆ ಸಮಾನವಾದಂಥ ಬ್ರಹ್ಮದಂಡೆ ಗಿಡ ಇದು. ಇದು ಸಾಮಾನ್ಯವಾಗಿ ಆ ಹೆಸರುಗಳಲ್ಲೇ ಇದ್ರ ಮಹಿಮೆಗಳು ನಿಮ್ಗೆ ಏನು ಅನ್ನೋದು ತಿಳಿತೈತೆ. ಇದು ಬ್ರಹ್ಮದಂಡಿ ಅಂದರೆ ಬ್ರಹ್ಮನಿಗೆ ಸಮಾನವಾದಂಥ ಒಂದು ಗಿಡ. ಈ ಗಿಡದಲ್ಲಿ ನೀವು ಏನು ಬೇಕಾದರೂ ಸಿದ್ಧಿ ಮಾಡ್ಕೋಬೋದು, ಸ್ತ್ರೀ ಪುರುಷ ವಶೀಕರಣ ಮಾಡ್ಬೋದು, ಮತ್ತು ವ್ಯಾಪಾರ ಆಕರ್ಷಣೆ ಮಾಡ್ಬೋದು, ಮತ್ತು ಯಾವುದೋ ಬಿಸ್ನೆಸ್ನ ಆಕರ್ಷಣೆ ಮಾಡುವ ಯಂತ್ರ ಮಂತ್ರ ತಂತ್ರಗಳಿಗೆ ಹಾಕ್ಬೋದು. ಇನ್ನೂ ಹಲವಾರು ರೀತಿಯಾದಂಥ ಒಂದು ಬ್ರಹ್ಮದಂಡೆ. ಈ ಬ್ರಹ್ಮದಂಡೆಯಿಂದನೂ ಕೂಡ ಕರ್ಣಪಿಶಾಚಿನ ವಶೀಕರಣ ಮಾಡ್ಕೊತಾರೆ, ಯಕ್ಷಿನ ವಶೀಕರಣ ಮಾಡ್ಕೊತಾರೆ. ಇನ್ನೂ ಹಲವಾರು ಕೆಲಸಗಳ್ನ ಇದರಿಂದ ಹೇಳಕ್ಕೆ ಒಂದು ಎರಡು ಅಲ್ಲ, ನಾನೆಲ್ಲ ಒಂದು ಸ್ವಲ್ಪ ನಿಮ್ಗೆ ಹೇಳಿದ್ದೀನಿ. ಇದರಿಂದ ಒಂದು 10, ಒಂದು 100 200 ಕೆಲಸಗಳು ಮಾಡ್ಬೋದು, ಅಂಥದ್ದೆಲ್ಲ ಇದೆ ಇದರಲ್ಲಿ. ಈ ಬ್ರಹ್ಮದಂಡಿ ಬೇರು ಅಂದ್ರೇ ಬ್ರಹ್ಮನಿಗೆ ಸಮಾನವಾದಂಥ ಒಂದು ಬ್ರಹ್ಮದಂಡಿ ಗಿಡ. ಇದರಲ್ಲಿ ಅಲ್ಪ ಸ್ವಲ್ಪ ನಿಮ್ಗೆ ಹೇಳಿದ್ದೀನಿ, ಇದನ್ನು ನೀವು ತಿಳ್ಕೊಳ್ಳಿ, ಇದ್ರ ಎಷ್ಟು ಪವರ್ ಇದೆ ಅಂತ ತಿಳ್ಕೊಂಡು ಇದನ್ನೇ ಸಿಕ್ಕಿದಾಗ ನೀವು ಬಿಡದೆ ಮನೆಗೆ ತೊಗೊಂಬಂದು ಪೂಜೆ ಮಾಡಿ ಅದನ್ನು ಒಂದು ಕಡೆ ಕಟ್ಟಿ, ಮನೆಯಲ್ಲಿ ಬಾಗಿಲು ಕಟ್ಟಿ, ನಿಮ್ಮ ಮನೇಲಿ ಯಾವ ದುಷ್ಟಶಕ್ತಿಗಳಿದ್ರೂ ಓಡೋಗ್ತವೆ, ಯಾವ ದುಷ್ಟಶಕ್ತಿಗಳು ಮನೆಯಲ್ಲಿ ಆವರಿಸೋದಿಲ್ಲ. ಅಂಥದ್ದು ಒಂದು ಅದ್ಭುತವಾದಂಥ ಈ ಬ್ರಹ್ಮದಂಡೆ ಗಿಡನ ಕಾಪಾಡ್ಕೊಳ್ಳಿ, ಕಾಪಾಡಿ ಕೈ ಹಿಡಿದು ನಡೆಸಿ ನಿಮ್ಮ ಆಯುಷು ಆರೋಗ್ಯನ ಅಭಿವೃದ್ಧಿ ಪಡಿಸ್ಕೊಳ್ಳಿ. ನಿಮ್ಮ ಪತಿ ಪತ್ನಿಯರು ಚೆನ್ನಾಗಿರಬೇಕು ಅಂದರೆ ಇವೆಲ್ಲ ನೀವು ಉಪಯೋಗ ಮಾಡಿ ದೇವತಾ ಆಕರ್ಷಣೆ ಮಾಡ್ಕೊಳ್ಳಿ. ಇದರಲ್ಲಿ ದೇವತಾ ಚಕ್ರಗಳಿಗೆ ಇದನ್ನೆಲ್ಲ ಇಟ್ಟು, ದೇವತಾ ಚಕ್ರಗಳನ್ನಿಟ್ಟು ದೇವತಾ ಆಕರ್ಷಣೆ ಮಾಡ್ಕೊಳ್ಳಿ. ಇದರಿಂದ ಹಲವಾರು ಪ್ರಶ್ನೆಗಳು ಇದ್ದಾವೆ ಪ್ರಿಯ ವೀಕ್ಷಕರೇ. ಇದರಿಂದ ನಿಮಗೇನು ಉಪಯೋಗ ಇನ್ನೂ ಬೇಕು ಅಂದರೆ ನನ್ನ ಕಮೆಂಟಲ್ಲಿ ಕೇಳಿ. ನಾನು ಇನ್ನೂ ಹಲವಾರು ಉಪಯೋಗಗಳಿದ್ದಾವೆ. ಸ್ತ್ರೀ ಪುರುಷ ವಶೀಕರಣ ಮಾಡ್ಕೊಳ್ಳೋದು ಯಾವ ಥರ ಇದೆ ಅಂತ ಹೇಳ್ತೀನಿ. ಇದೆಲ್ಲ ನಾನು ವಿಡಿಯೋನಲ್ಲಿ ಹೇಳೋಕ್ಕಾಗೋದಿಲ್ಲ, ಅಂಥ ಒಂದು ಅದ್ಭುತಗಳಿದ್ದಾವೆ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತ ಇದನ್ನು ನೀವು ನೋಡ್ಕೊಳ್ಳಿ, ನೀವು ಇದನ್ನು ನೋಡಿ ಮಾಡ್ಕೊಳ್ಳಿ. ಇದರಿಂದ ನಿಮಗೆಲ್ಲ ಅನುಕೂಲ ಆಗಲಿ. ನೀವು ಮಾಡ್ಕೊಂಡು 4 ಜನಕ್ಕೂ ತಿಳಿಸ್ಕೊಡಿ, ಅವ್ರಿಗೂ ಒಳ್ಳೆಯದಾಗಲಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.